ಕಡೆದು ಜನರು ಈ ಒಂದು ಪುರಾಣಕ್ಕೆ ಬಂದಿದ್ದಾರೆ. ಆ ಬಂದಂಥ ಎಲ್ಲ ಅಣ್ಣ ತಮ್ಮಂದಿರಿಗೂ, ಹಿರಿಯರಿಗೂ, ತಾಯಿ ತಂದೆಯವರಿಗೂ, ಅದಕ್ಕಿಂತ ಮುಖ್ಯವಾಗಿ ಯಾವುದೋ ಪುರಾಣ ಯಾವರಲ್ಲಿ ಹಚ್ಚಬೇಕಾದ್ರೂ ಮಹಿಳೆಯರ ಪಾತ್ರ ಪ್ರಮುಖ ಇರ್ತದೆ. ಯಾಕಂದ್ರೆ ಮಹಿಳೆಯರು ಅಂದರೆ ಸುಮಂಗಲಿಯರು, ಅವ್ರಿದ್ರೇನೆ ಚಂದ ಎಲ್ಲ ಕಾರ್ಯಕ್ರಮಗಳು ಮನ್ಯಾಗನು ಚಂದ ಕಾಣಿಸ್ತವ, ಲಗ್ನ ಮಾಡ್ಬೇಕಾದ್ರೆ ಚಂದ ಕಾಣಿಸ್ತವ, ಪುರಾಣ ಹೇಳ್ಬೇಕಾದ್ರೆ ಚಂದ ಕಾಣಿಸ್ತವ. ನಾವು ಹೋದ ವರ್ಷ ಬಂದಾಗ ಕಡಿಮೆ ಜನ ಇತ್ತು, ಈ ಸಲ ಮತ್ತಿಷ್ಟು ಜನ ಬಿರುದು ತುಂಬಿದ್ರಿ. ತಮ್ಮೆಲ್ಲರಿಗೂ ಕೂಡ ನನ್ನ ಶರಣು ಶರಣಾರ್ಥಿಗಳು. ಯಾಕಂದ್ರೆ ಈಗ ಇಂಥ ಕಾರ್ಯಕ್ರಮ ಮೊಬೈಲ್ ಡಿಜಿಟಲ್ ಯುಗದಾಗ ಇಂಥ ಕಾರ್ಯಕ್ರಮಗಳು ಮಾಡ್ಬೇಕಾದ್ರೆ ಬಹಳ ಶಕ್ತಿ ಬೇಕಾಗ್ತದೆ. ಯಾಕಂದ್ರೆ ಎಲ್ಲರೂ ಮನಸ್ಸು ಒಗ್ಗೂಡಿಸ್ಬೇಕಲ್ಲ. ಈಗ ರೊಕ್ಕ ಖರೀದಿ ಮಾಡಿ, ರೊಕ್ಕ ಕೊಟ್ಟು ಭೂಮಿ ಖರೀದಿ ಮಾಡ್ತೀವಿ, ಮನೆ ಖರೀದಿ ಮಾಡ್ತೀವಿ, ಪ್ಲಾಟ್ ಖರೀದಿ ಮಾಡ್ತೀವಿ, ರೊಕ್ಕ ಶ್ರೀಮಂತರಿಂದ ನಾವು ಎಲ್ಲರೂ ಮಾಡ್ತೀವಿ. ಆದ್ರೆ ನಿಮ್ಮೆಲ್ಲರ ಮನಸ್ಸುಗಳನ್ನ ತಮ್ಮ ಒಂದು ಕಡೆಗೆ ಎಳೆತ ಮಾಡಿ ಒಂದು ಕಡೆಗೆ ಕೂಡಿ ಹಾಕಂತ ಶಕ್ತಿ ಯಾರಿಗೆ ಅದ ಅದಂದ್ರೆ ಅದು ಕಡ್ಕೊಳ್ಳೋ ಅಪ್ಪರಿಗೆ ಅದ ಅಂತೇಳಿ ನಾವು ಇದಕ್ಕೆ ಮುಖಾಂತರ ಹೇಳ್ತೀನಿ. ಯಾಕಂದ್ರೆ ಕಾರ್ಯಕ್ರಮ ಮಾಡೋದು ಇವತ್ತು ನಾಳೆ ಹಳ್ಳಿಯೊಳಗೆ ಅಷ್ಟು ಸಲೀಸಿಲ್ಲ. ಯಾಕಂದ್ರೆ ಹುಡುಗರು ಎಲ್ಲ ಒಂದೊಂದು ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ, ಕುಡಿತಕ್ಕೆ ಬಲಿಯಾಗ್ತಾ ಇದ್ದಾರೆ, ಗುಟ್ಕ ಅನೇಕ ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಅಪ್ಪಗಳ್ದು ಸಂಸಾರ ಇರಲ್ಲ, ಅವ್ರು ಏನು ಗಳಿಸ್ಬೇಕಂತ ಬಂದಿರಲ್ಲ, ಏನು ಮಾಡ್ಬೇಕಂತ ಬಂದಿರಲ್ಲ. ನಮ್ಮಲ್ಲಿ ಏನಂದ್ರೆ ಸಮಾಜವನ್ನ ಕ್ರೋಢೀಕರಿಸಿ, ಯಾಕಂದ್ರೆ ಬೀಸುವುದೊಂದೇ ಗಾಳಿ, ಕುಡಿಯುವುದೊಂದೇ ನೀರು, ಸುಡುವ ಅಗ್ನಿ ಒಂದೇ ಇರಲು ಕುಲಗೋತ್ರ ಎತ್ತಣದನಂತ ಶರಣರು ಹೇಳ್ಯಾರ. ಅದೇ ತರ ಇವತ್ತ ಕಡ್ಕೋಳಪ್ಪವ್ರದ್ದು ಇಲ್ಲಿ ನೋಡಿದ ಮೇಲೆ ಹನ್ನೆರಡನೇ ಶತಮಾನದಾಗ ನಾವೇನಾದ ಅನುಭವ ಮಂಟಪದಾಗ ಏನು ನೋಡಿದ್ವಲ್ಲ, ಆ ದೃಶ್ಯ ನಾನು ಇವತ್ತಿಲ್ಲಿ ನೋಡಿದಂಗೆ ಆಗ್ತಾ ಇದೆ. ಯಾಕಂದ್ರ ಅನುಭವ ಮಂಟಪದಾಗ ಕುಂತು ಏನು ಅವ್ರು ಚರ್ಚೆ ಮಾಡ್ಯಾರ, ಸಾಮಾಜಿಕ ಚಿಂತನೆನೇ ಏಳ್ನೂರ ಇಪ್ಪತ್ಮೂರು ಮಂದಿ ಗಣಗಳು ಸಾಮಾಜಿಕ ಚಿಂತನೆನೇ ಚರ್ಚೆ ಮಾಡ್ಯಾರ. ಅವ್ರಿಗೆ ಶರಣರಿಗೆ ಸಂತರಿಗೆ ಏನಿರಲ್ಲ. ಈಗ ಒಂದು ಅಪ್ಪವ್ರು ಅಂದ್ರು, ನಾನು ಇಲ್ಲಿ ಹೆಣ್ಣುಗಳೇ ಜಾಸ್ತಿ ಆಡ್ರಿ ಅಂತ ಹೇಳಿ ಆಶೀರ್ವಾದ ಮಾಡಿ ನೋಡ್ರಿ ಅಂತಂದ್ರು. ಯಾಕಂದ್ರೆ ಆ ಮಾತನ್ನದಾಗ ನನಗೆ ನೆನಪು ಬಂತು, ಹೆಣ್ಣು ಯಾವಾಗ ಆ ಹಾ ಎಲ್ಲರಿಗೂ ಇಲ್ಲಿ ಆ ಅಣಿವಿ ಅವ್ರಲಿಂತ ಇಲ್ಲಿ ಬಂದಂತ ಭಕ್ತರು ಮತ್ತು ಪುರಾಣ ಕೇಳಂತ ಭಕ್ತರಿಗೆ ಎಲ್ಲರಿಗೆ ನಾನು ಹೆಣ್ಣು ಮಗಳೇ ಹುಟ್ಲಿ ಅಂತ ಆಶೀರ್ವಾದ ಮಾಡಿನಿ ಅಂತ ಅಪ್ಪವ್ರು ಹೇಳಿದ್ರು. ಅಂದ್ರೆ ಅಪ್ಪಗಳ್ದು ಅಷ್ಟು ಸಮಾಜದ ಕಳಕಳಿ. ಈ ಮಾತಂದಾಗ ನನಗೆ ನೆನಪು ಬರ್ತದ. ಈ ಹಿಂದಕ್ಕ ಒಂದು ಮಹಾಭಾರತ ನಡೆದಾಗ ಅಲ್ಲಿ ದ್ರೌಪದಿಗೆ ಅವಮಾನ ಆಗ್ತಿರ್ತದ. ಅವಮಾನ ಆಗ ಟೈಮ್ನಾಗ ಶ್ರೀಕೃಷ್ಣ ಪರಮಾತ್ಮ ಒಂದು ಮಾತು ಹೇಳ್ತಾನ, ಏ ದುರ್ಯೋಧನ ಹೇಳ್ತಾನ, ನಾನು ಆಕಿ ದಾಸಿಯಾಳ, ನನ್ನ ಗೆದ್ದಿನ ಆಕಿಗೆ ಅಂತ ಹೇಳ್ತಾನ. ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನ, ಹೆಣ್ಣು ಯಾರು ದಾಸಿ ಅಲ್ಲ, ಅವಳು ಸಮಾಜದಾಗ ಸನ್ಮಾನ ಮಾಡಬೇಕು, ಆಕಿಗೆ ಮರ್ಯಾದೆ ಮಾಡಬೇಕು, ಅದಕ್ಕೆ ಯೋಗ್ಯ ಅಂತ ಹೇಳ್ತಾಳ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನ. ಅದ ನಂತರ ಹೆಣ್ಣು ಮಕ್ಕಳ ಬಗ್ಗೆದಾಗ ಸ್ವಾಮಿ ವಿವೇಕಾನಂದರು ಹೇಳ್ತಾರ, ಚಿಕ್ಕೋದಾಗ ಭಾಷಣ ಮಾಡ್ಲಕ್ ಹೋಗಿರ್ತಾರ. ಹೋದಾಗ ಏನ್ರಿ ನಿಂಬಲ್ಲಿ ಹೆಣ್ಮಕ್ಳಿಗೆ ಕರ್ಕೊಂಬಂದ್ರಿ, thanks ಅಂದ್ರೆ ಯಾರು ಕೈನೇ ಕೊಡಲ್ಲ, ಅಲ್ಲಿದೆ ನಮಸ್ಕಾರ ರೀ ನಮಸ್ಕಾರ ಅಂತಾರ, thanks ಅಂತ ಯಾರ ಅನ್ನಲ್ಲ, ಯಾಕೆ ಅನ್ನಲ್ಲ ಅಂತೇಳಿ ಸ್ವಾಮಿ ವಿವೇಕಾನಂದರು ಕೇಳ್ತಾರ. ಅವಾಗ ಸ್ವಾಮಿ ವಿವೇಕಾನಂದರು ಹೇಳ್ತಾರ, ಒಂದು ಅದ್ಭುತವಾದ ಹೇಳ್ತಾರ, ನೀವು ಇಲ್ಲಿ ಲಂಡನ್ ರಾಣಿ ಯಾಳ ಎಲಿಜಬೆತ್, ಆಕಿಗೆ ಹೋಗಿ ಕೈ ಕಲಿಸ್ತೀರೇನಂತ ಕೇಳ್ತಾರ. ಇಲ್ಲ, ಯಾಕೆ ಕಲ್ಸಲ್ಲ, ಆಕಿ ರಾಣಿಗಳ ಅಲ್ಲಿಗೆ ಮುಟ್ಟದೇ ಆಗಲ್ಲತ್ತ. ಅದರಂಗ ನಮ್ಮ ಭಾರತದ ಎಸ್ ಮಂದಿ ನಾರ್ಯಾರಲ್ಲ, ಎಲ್ಲರೂ ರಾಣಿದರ ಯಾರ ಅಂತ ಹೇಳ್ತಾರ ಅವಾಗ ವಿವೇಕಾನಂದರು. ಅಂತ ಒಂದು ಅಪ್ಪುಗಳು ಕಾಳಜಿ ಯಾಕೆ ನೆನಪು ಬಂತು ನನಗಂದ್ರೆ, ಅಪ್ಪುಗಳು ಹೇಳಿದ್ರು ನನಗೆ ಬಗಲ ಕುಂತಾಗ, ಹೆಣ್ಮಗಳು ಹುಟ್ಟಬೇಕು, ನನಗೂ ಹೆಣ್ಮಗಳದಾಳ ಒಬ್ಬಾಕಿನೇ ಅದಾಳ. ಅಪ್ಪಗಳು ಅಂದ್ರು ಹೆಣ್ಮಕ್ಳು ಹುಟ್ಟಬೇಕಂತೆ ಆಶೀರ್ವಾದ ಮಾಡೀನಿ, ಎಲ್ಲರೂ ಹೆಣ್ಮಕ್ಳು ಹೇಳಿ ಹೆಣ್ಮಕ್ಳ ಸಂತತಿ ಜಾಸ್ತಿ ಆಗ್ಲಿ ಅನ್ನೋ ಒಂದು ಮಾತನ್ನು ಹೇಳಿನಿ. ಅದಕ್ಕೆ ಇವತ್ತೇನು ಮಾಡಿವಿ, ಮನುಷ್ಯಗ ಇಚ್ಛಾಶಕ್ತಿ ಮತ್ತು ಜ್ಞಾನಶಕ್ತಿ ಕ್ರಿಯಾಶಕ್ತಿ ಮೂರಿರ್ಬೇಕು. ಇಚ್ಛಾಶಕ್ತಿ ಅಂದ್ರೆ ಈ ಊರಾಗ ಪುರಾಣ ನಡೆದಪ್ಪ, ಸಕ್ಕರೆ ಸಂಗಮೇಶ್ವರ ಗುಡಿ ಗುಡಿ ಒಳಗೆ ಪುರಾಣ ನಡೆದದ. ಎಲ್ಲ ಊರಿನ ಹಿರಿಯರು ಕಿರಿಯರು ಮತ್ತು ಗ್ರಾಮ ಪಂಚಾಯತಿಯರು ಸೊಸೈಟಿಯವರು ಮತ್ತು ಸಂಘ ಸಂಸ್ಥೆಗಳು ಎಲ್ಲರೂ ಕೂಡಿಕೆಸಿಂದ ನಮ್ಮ ಊರಾಗ ಪುರಾಣ ಹಚ್ಚಾರ. ಆ ಪುರಾಣ ಕೇಳಕ್ಕೆ ನಾವು ಹೋಗ್ಬೇಕು ಅನ್ನೋದು ಇಚ್ಛಾಶಕ್ತಿ. ಹೋದ್ಮೇಲೆ ಅದು ಜ್ಞಾನ. ನೀವು ಎಕಡೆ ಅಲ್ಲಾರ್ದೆ ಅಪ್ಪಗಳೇನು ಮಾಡ್ಯಾರ, ನಿಮ್ಮ ಸಲಹೆ ಅವ್ರು ಚಿಂತನೆ ಮಾಡ್ತಾರ. ಅವ್ರ ಕೆಲಸ ಏನದ, ಮಾನವ ಕಲ್ಯಾಣ ಮಾಡ್ಬೇಕನ್ನೋದೇ ಆ ಸಂತರ ಕೆಲಸ. ಮಾನವ ಕಲ್ಯಾಣ ಹರಿದು ಹೋಗ್ತಿರ್ತಕ್ಕಂಥ ಜಗತ್ತದೊಳಗ ಮತ್ತು ಅನಾಚಾರ ಅಪಚಾರ, ಗಾಳಿ ಶುದ್ಧ ಇಲ್ಲ, ನೀರು ಶುದ್ಧ ಇಲ್ಲ, ಕುಡಿಯುವ ಊಟ ಮಾಡೋ ಆಹಾರ ಶುದ್ಧ ಇಲ್ಲ, ಇಂಥದ್ರೊಳಗ ಈ ಸಮಾಜವನ್ನ ಒಗ್ಗೂಡಿಸ್ಕೊಂಡು ಹೋಗ್ಬೇಕಲ್ಲ. ಈ ಸಮಾಜದಾಗ ಒಂದು ಭ್ರಾತೃತ್ವ ಮೂಡಿಸ್ಬೇಕು, ಒಬ್ರದೊಬ್ಬರು ಪ್ರೀತಿ ಮಾಡಿಸ್ಬೇಕು. ಈಗ ನೋಡ್ರಿ, ಈಗ ಸಮಾಜದಾಗ ನಾ ಯಾರು ದೊಡ್ಡವ, ಅವ ದೊಡ್ಡವ, ಅವನಕ್ಕಿಂತ ನಾ ಕಡಿಮೆ, ನನ್ಕಿಂತ ಅವ ಕಡಿಮೆ ಅನ್ನೋದೇ ಜಾಸ್ತಿ ಅದು ಈ ಸಮಾಜದಾಗ. ಒಬ್ರಿಗೊಬ್ಬರು ಪ್ರೀತಿಲಿಂತ ಬೆರಿಬೇಕಂತಂದ್ರೆ ಕಡ್ಕೊಳ್ಳ ಪರವಾದ ಪಾದ ಪುಣ್ಯ ಬೇಕಾಗ್ತದ. ಯಾಕಂದ್ರೆ ಅವರೇ ಇಲ್ಲೆಲ್ಲ ಇಷ್ಟೆಲ್ಲ ದಿನಗಳ ಕಾಲ ಶ್ರಮಪಟ್ಟು ಇಲ್ಲಿನ ಒಂದು ಕಾರ್ಯಕ್ರಮ, ಭವ್ಯವಾದ ಕಾರ್ಯಕ್ರಮಕ್ಕೆ ರೂಪು ರೇಷ ಅದಕ್ಕೊಂದು ದಾರಿ ಹಾಕಿಕೊಟ್ಟು, ನಾ ಅವ್ರು ಹರ ಮುನಿದರು ಗುರ ಕಾಯ್ತಾನ, ಗುರು ಮುನಿದರು ಯಾರು ಕಾಯಲ್ಲ. ಅದಕ್ಕೆ ಹರ ಮುನಿದ್ರು ಗುರು ಕಾಯ್ತಾನಂತ ಗುರುಗಳು, ಅಂತ ಗುರುಗಳು ಇವತ್ತ ಈ ಒಂದು ಅಣಿವೆಯಲ್ಲಿ ಬಂದು ಅತ್ಯಂತ ವಿಜೃಂಭಣೆಯಿಂದ ಈ ಒಂದು ನಮ್ಮ ನಿಮ್ಮೆಲ್ಲರಿಗೂ ಒಂದು ಒಳ್ಳೆಯ ಮಾರ್ಗಕ್ಕೆ, ಒಂದು ಮಾನವನ ಕಲ್ಯಾಣಕ್ಕಾಗಿ ತಮ್ಮ ಶ್ರಮವನ್ನು ಶ್ರಮ ಪಡ್ತಾ ಇದ್ದಾರಲ್ಲ, ಇದು ಬಹಳ ದೊಡ್ಡದು. ಯಾಕಂದ್ರೆ ಸಂತರ ಕೆಲಸ ಏನಿರ್ತದ ಅಂತಂದ್ರೆ ಒಂದು ಒಳ್ಳೆಯ ಶಾಂತಿ ಸಮಾಜ ನಿರ್ಮಾಣ ಮಾಡಬೇಕು, ಅದರೊಳಗೆ ಒಂದು ಒಳ್ಳೆಯ ಜ್ಞಾನವನ್ನ ತುಂಬಬೇಕು. ರೊಕ್ಕನೇ ಎಲ್ಲಟ ಅಲ್ಲ, ರೊಕ್ಕ ಇಲ್ಲಾರ್ದೆ ಏನು ಆಗಲ್ಲ, ಆದ್ರೂ ರೊಕ್ಕನೇ ಎಲ್ಲಟ ಅಲ್ಲ. ರೊಕ್ಕದಕ್ಕಿಂತ ಹೆಚ್ಚು ಪ್ರೀತಿ ಪ್ರೇಮ, ನಮ್ಮವರು ತಮ್ಮವರು, ಇಂಥ ಕಾರ್ಯಕ್ರಮಗಳು ನಡೆದಾಗ ಒಂದೊಂದು ಕೆಲವೊಂದು ಕಾರ್ಯಕ್ರಮದ ಸಭಾ ಮಾಡೋರು ಮರ್ತಿರ್ತಾರ. ಏನು ಮರ್ತಿರ್ತಾರ? ಯಾರಿಗಾರು ಕರೆದಿರೋದು ಮರ್ತಿರ್ತಾರ, ಯಾರಿಗಾರ ಅಲ್ಲಿ ಬಂದವ್ರಿಗೆ ಕೂಡ್ಸೋದ್ರ ಮರ್ತಿರ್ತಾರ. ಇನ್ನೊಂದು ಇನ್ನೊಂದು ಏನನ್ನೋ ಅಲ್ಪ ಸ್ವಲ್ಪ ದೋಷಗಳಾಗಿರ್ತಾವ. ಆ ದೋಷಗಳು ನಮ್ಮೆಲ್ಲರೂ ನಿಮ್ಮ ಹೊಟ್ಟೆಗೆ ಹಾಕ್ಯಬೇಕು. ಯಾಕಂದ್ರೆ ಈ ಒಂದು ಕಾರ್ಯಕ್ರಮ ದೊಡ್ಡದು ಮಾಡಬೇಕಾದ್ರೆ ಅದರಿಂದ ಭಾಳ ಶಕ್ತಿ ಬೇಕಾಗ್ತದ, ಅದರಿಂದ ಭಾಳ ಶ್ರಮ ಇರ್ತದ, ಎಲ್ಲರದು ಇದು ಇರ್ತದ. ಅದಕ್ಕೆ ತಾವುಗಳೆಲ್ಲ ಇಂಥ ಒಂದು ಅಣಬೆ ಕಾರ್ಯಕ್ರಮದಾಗ ಅಪ್ಪಗಳು ಒಂದು ಆಶೀರ್ವಾದದಾಗ ಏನಿದೆ ಒಂದು ಕಾರ್ಯಕ್ರಮ ನಡೆದದ, ಈ ಕಾರ್ಯಕ್ರಮ ಇನ್ನೂ ಹೆಚ್ಚು ಹೆಚ್ಚಾಗ್ತದೆ. ಯಾವಾಗ ಅಪ್ಪವ್ರ ಆಶೀರ್ವಾದ ಅದ ಅಂದಮೇಲೆ ಇದು ಇದು ಪುಣ್ಯ ಭೂಮಿ ಅಂತ ನಾ ತಿಳ್ಕೊಂಡಿನಿ. ಇಂಥ ಪುಣ್ಯ ಭೂಮಿ ಒಳಗೆ ತಾವೆಲ್ಲ ಪುಣ್ಯಾತ್ಮರು ಈ ಒಂದು ಆಲ್ ಒಂದು ಅವಕಾಶವನ್ನು ಕಲ್ಪಿಸಿಕೊಂಡು ಆಲಿಸಿ ಕೇಳಿದ್ರಲ್ಲ, ಅದಕ್ಕೆ ತಮಗೆಲ್ಲರಿಗೂ ಮತ್ತು ಧನ್ಯವಾದಗಳನ್ನು ಹೇಳ್ತಾ ತಮಗೆಲ್ಲರಿಗೂ ನಮಸ್ಕಾರಗಳನ್ನು ಹೇಳ್ತಾ, ಯಾಕಂದ್ರೆ ಅನೇಕ ಪೂಜ್ಯರುಗಳು ವೇದಿಕೆ ಮೇಲೆ ಅದಾರ, ನಾನು ಭಾಳ ಟೈಮ್ ತಗೋಲ್ಲ. ಅಪ್ಪರು ನಂಬಲ್ಲಿ ಸನ್ನತಿ ಒಳಗೆ ಜಗದ್ಗುರುಗಳು ಬಂದಾಗ ಕಾರ್ಯಕ್ರಮ ಮಾಡಿದ್ವಿ, ಅವಾಗೂ ಅಲ್ಲಿ ನಂಬಲ್ಲಿ ಸನ್ನತಿ ಒಳಗೆ ಬಂದು ಅವ್ರ ಆಶೀರ್ವಾದ ಕೊಟ್ಟೋದ್ರು. ಅದಕ್ಕೆ ಇವರು ಅವರ ಅಂತಃಕರಣದ ಮಾತುಗಳು ತಮ್ಮ ಮುಂದೆ ಬಿಚ್ಚಿಡ್ಬೇಕಂತ ಒಂದೆರಡು ಮಾತಾಡಿದೆ. ಅವರು ಯಾವಾಗಲೂ ಸಮಾಜ ಪ್ರೀತಿಗಳು, ಮಾತೃ ಹೃದಯಗಳು, ಸರಳ ಸಜ್ಜನಿಕೆಯ ಸ್ವಭಾವದವರು ಅಂಥವ್ರು ಎಲ್ಲ ಕಡೆಗೆ ಒಂದು ಇಂಥ ಕಾರ್ಯಕ್ರಮ ಮಾಡೋದ್ರಿಂದ ಪೂರ ದೇಶ ಸುಧಾರಿಸೋದು ನಮ್ಗಾಗಲ್ಲ, ನಮ್ಮ ಕೈಲಾದಷ್ಟರೇ ಒಂದು ಒಳ್ಳೆಯ ವಿಚಾರಗಳ ಒಳ್ಳೆಯ ಮನಸ್ಸನ್ನು ಬರಲಿ ಅಂತ ಹೇಳಿಕಿಸಿಂದ ಇಂಥ ಒಂದು ಅಣಬೆಗಾಯನ ಕಾರ್ಯಕ್ರಮ ಮಾಡ್ಲಕತ್ತಾರಲ್ಲ, ಈ ಕಾರ್ಯಕ್ರಮ ಮಾಡೋರಿಗೆ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರಿಗೆ, ಕಾರ್ಯಕ್ರಮದಲ್ಲಿ ಬಡದಾಡಿದಂಥ ಪ್ರತ್ಯಕ್ಷದರ್ಶಿಗಳಿಗೂ ಮತ್ತು ಪರೋಕ್ಷದರ್ಶಿಗಳಿಗೂ ಧನ್ಯವಾದಗಳನ್ನು ಹೊಂದುತ್ತಾ ನನ್ನ ನಾಲ್ಕು ಮಾತುಗಳನ್ನು ಗುರುಗಳ ಪಾದಗಳಿಗೆ ಅರ್ಪಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
ಇವತ್ತಿನ ದಿವಸ ನಮ್ಮ ಸೋ.